ಅಯ್ಯೋ, ಎಲ್ಲಿ ಹೋಗೋಣ ಅನ್ನಕ್ಕೆ. ಇವ. ಏ ಶಾರೆ ಶಾರೆ. ಬಾಬಾ ಅಮ್ಮ.
ಯಾರೋ ಇದ್ದೀರಾ ಹೈಡಲ್ಲಿ ಸಪೋರ್ಟ್ ಮೆಸೇಜ್ ಹಾಕ್ರಿಪ್ಪ, ಹೈಡಲ್ಲಿ ಇರಬೇಡಿ. Good morning, good morning brother. ಮಾತಾಡೋಕ್ಕಾಗ್ತಾ ಇಲ್ಲ ಬ್ರದರ್ ನನಗೆ, ಬಾಯಲ್ಲೆಲ್ಲ ಗೊಳ್ಳೆ ಬಂದ್ಬಿಟ್ಟಿದೆ. ಜಾಯ್ನ್ ಆಗಿ ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಹೈಡಲ್ಲಿ ಇರಬೇಡಿ. Hi brother, hi. Join ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಹೇಯ್, ನಮಸ್ತೆ ನಮಸ್ತೆ ಬ್ರದರ್, ನಮಸ್ತೆ. ತಿಂಡಿ ಆಯಿತಾ? ಏನು ಮಾಡ್ತಾ ಇದ್ದೀರಾ? ಹೇಯ್, ಊಟ ಇಲ್ಲ. ನಿಮ್ಮದಾಯ್ತಾ ಬ್ರದರ್ ಊಟ? ಏನು ಮಾಡ್ತಾ ಇದ್ದೀರಾ? ಏಯ್, ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕ್ರಪ್ಪ, ಹೈಡಲ್ಲಿ ಇರಬೇಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ.
Hi brother, hi. ತಿಂಡಿ ಆಯಿತಾ? ಏನು ಮಾಡ್ತಾ ಇದ್ದೀರಾ? Thank you brother, thank you so much. Join ಆಗಿ ಬೇಗ ಬೇಗ, ಸಪೋರ್ಟ್ ಮೆಸೇಜ್ ಐಡಲ್ ಇರಬೇಡಿ. Hi brother, hi. ತಿಂಡಿ ಆಯಿತಾ? ಹಿಟ್ಲರ್ ಬ್ರದರ್, ಏನು ಮಾಡ್ತಾ ಇದ್ದೀರಾ? ನಾನು ಯಾರು? Hitler, Hitler brother. Thank you brother, thank you so much ನೀವು ಬಂದಿದ್ದು. ನನ್ನ ಹೆಸರು ಬರ್ತಿಲ್ಲ. ಸಂಗಮೇಶ್ ಬ್ರದರ್ ಅಲ್ವಾ ನಿಮ್ಮ ಹೆಸರು? ಈ ಕಡೆ ಯಾರಮ್ಮ? ನಾನು ಲೈವ್ ರಾತ್ರಿ ವೈರಲ್ ಆಗಿದೆ ನೋಡಿ. ಹೌದಾ? Thank you brother, thank you so much. Super ಅಲ್ವಾ? ನನಗೆ ಮಾತಾಡೋಕೆ ಬರ್ತಾ ಇಲ್ಲ ಬ್ರದರ್, ಬಾಯಲ್ಲೆಲ್ಲ ಗುಳ್ಳೆ ಬಂದ್ಬಿಟ್ಟಿದೆ.
ಮತ್ತೆ ಆಗುತ್ತೆ, ಆಗುತ್ತೆ ಬ್ರದರ್, ಬೇಗ ಬೇಗ. ನಿಮ್ಮ ಲೈವ್ ವೈರಲ್ ಆದರೆ ನನಗಂತೂ ತುಂಬ ಖುಷಿ ಆಗುತ್ತೆ ಬ್ರದರ್. ಯಾರು ಖುಷಿ ಪಡ್ತಾರೋ ಗೊತ್ತಿಲ್ಲ, ನಾನು ಮಾತ್ರ ತುಂಬ ಖುಷಿ ಪಡ್ತೀನಿ ಬ್ರದರ್. ಚಾಲೆಂಜ್ ಹಾಕಿನ್ವೇ? ಯಾರಿಗೆ ಬ್ರದರ್? ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಯೂಟ್ಯೂಬ್ಗೆ ವಿಡಿಯೋನು ವೈರಲ್ ಆಗಲಿ ಅಂತ ಹಾಕಿ ಬ್ರದರ್, ನೋಡೋಣ, ಇದು ವಿಡಿಯೋನು ಆಗಲಿ. ವಿಡಿಯೋ ವೈರಲ್ ಆದರೆ ಚಲೋ ಅಲ್ವಾ? ಅಲ್ವಾ? ವಿಡಿಯೋ ಇಲ್ಲ, ವಿಡಿಯೋ ಆಗ್ತಾಯಿಲ್ಲ ಬ್ರದರ್, ನಮ್ಮೂ ಆಗ್ತಾಯಿಲ್ಲ. ನಿನ್ನೆ ಮೊನ್ನೆ ಎಲ್ಲ ಲೈವ್ ಚಲೋ ಆಯಿತು, ಇವತ್ತು ನೋಡಿ ಮತ್ತು ಮತ್ತೆ ಲೈವ್ ಡೌನ್ ಆಯಿತು ನಂದು. ಎಷ್ಟಾಯಿತು brother watch hour, Hitler brother? Support message ಹಾಕಿ, ಐಡಲ್ ಇರಬೇಡಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ. ನಾಷ್ಟ ಆಗ್ಯದಾಕ? ಇಲ್ಲ ಬ್ರದರ್, ನಿನ್ನೆ ಊಟನೇ ಬಂದಾಗ್ಬಿಟ್ಟಿದೆ. ಬರೀ ಮಜ್ಜಿಗೆ ಗಂಜೆ ಕುಡಿಬೇಕು. ಬಾಯಿ ತುಂಬ ಗುಳ್ಳೆದ್ಬಿಟ್ಟಿದೆ. ಏನು ಮಾಡ್ತೀರ? ಉಪವಾಸ ಹಂಗೆ ಆಗಿದೆ ಬ್ರದರ್, ಉಪವಾಸನೇ ಆಗಿಬಿಟ್ಟಿದೆ ನೋಡಿ. Hi, super, thank you brother, thank you. Join ಆಗಿ, ಜಾಯ್ನ್ ಆಗಿ, ಸಪೋರ್ಟ್ ಮೆಸೇಜ್ ಹಾಕಿ, ಐಡಲ್ ಇರಬೇಡಿ. ಇವಾಗ ಮತ್ತೆ ಲೈವ್ ಬಿಟ್ಬಿಟ್ರೆ ಎಲ್ಲ ಎಕ್ಕುಟ್ಟೋಗ್ಬಿಡುತ್ತೆ. ಅದಕ್ಕೆ ಒಂದು ಅರ್ಧ ಗಂಟೆನಾದರೂ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ ಬ್ರದರ್.
ಯಾವತ್ತೂ ಊಟ ಮಾಡಬೇಡಿ. ಉಪವಾಸ ಇರ್ಬೇಕಾ ಬ್ರದರ್? ಹಾಗೆ ಇರಿ. ಅಂದರೆ ನಾನು ಭೂಮಿ ಮೇಲಿರೋದು ಇಷ್ಟ ಇಲ್ವಾ? ಹೇ ಚಿನ್ನ, ಏನು ಶಾಪ ಹಾಕಿ ಬ್ರದರ್ ನೀವು ನನಗೆ? ಬರೀ ನೀರಷ್ಟೇ ಕುಡೀರಿ. ಅದಕ್ಕೆ ಬಾಯಿ ತುಂಬ ಗುಳ್ಳೆ ಬಂದ್ಬಿಟ್ಟಿದೆ ನನಗೆ. ಗುಳ್ಳೆ ಹೋಗಲಿ ವಾಪಸ್, ಆಮೇಲೆ ಊಟ ಮಾಡಿ ಹೊಟ್ಟೆ ತುಂಬ. ಸದ್ಯಕ್ಕೆ ಹೋಗುವ ಕಾಣ್ತಾ ಇಲ್ಲ ಬ್ರದರ್, ಗುಳ್ಳೆ ತುಂಬ ಆಗಿದೆ. ಊಟ ಮಾಡಬೇಕು ಅಂತ ಕಾಯ್ತಾ ಇದ್ದೀವಿ ನೋಡಿ. ಊಟ ಮಾಡೋಕ್ಕೆ ಹಸುವಾಗಿದೆ, ಆದರೆ ಉಣ್ಣಕ್ಕೆ ಬಾಯಿಲ್ಲ. ಒಂದೇ ಸಲ ಹೊಟ್ಟೆಗೆ ಊಟ ಮಾಡಿ. ಹೌದಾ ಬ್ರದರ್? ಮಾಡೋಣ ಬಿಡಿ ಬ್ರದರ್. ನೀವು ಉಪವಾಸ ಇರಿ ಅಂದರೆ ಉಪವಾಸ ಇದ್ದ. ನಮ್ಮಣ್ಣ ಹೇಳ್ತಾ ಇದ್ದಾನಂದರೆ ಉಪವಾಸ ಮಾಡ್ತೀನಿ. ಓಕೆ ಬ್ರದರ್, ಹೋಗಿ ಬನ್ನಿ, ಹೋಗಿ ಬನ್ನಿ ಬ್ರದರ್, ಹೋಗಿ ಬನ್ನಿ. Hi Anand brother, hi hi. ತಿಂಡಿ ಆಯಿತಾ? ಏನು ಮಾಡ್ತಾ ಇದ್ದೀರಾ? ಬಾಬಾ ಬರ್ತಾರೆ. ಹ್ಞೂ, ಒಲ್ಲಪ್ಪ. ಬಾಬಾ ತರ್ತಾನ.
ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಐಡಲ್ ಇರಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಏಯ್, ಅಲ್ಲಿ ಬಂದ್ ರೋಡು. ನಿಮ್ಮನ್ನ ಇಲ್ಲಿ ಬರತ್ಲೆ ನಿಮ್ಮನ್ನ ಕರಿತಾಳ ಆಂಟಿ. ಕರಿತಾಳ ಆಂಟಿ. ಹೋಗ್ಬಾ. ತಂಗಿ ಕಳಿಸಿ ಬರ್ತೀನಿ ಇರು. ತಂಗಿ ಅಲ್ಲಿ ಆಂಟಿ ಹತ್ರ ಕಳಿಸಿ ಬರ್ತೀನಿ ಇರು. ನೀನು.
ಏನಲ್ಲ ಅದು ಕೂಗಾಟ ನಿಂದು? ಹಾ? ಏನದು ಕೂಗಾಟ? ಹೊಡ್ತಾ ಹೊಡ್ತಾ ಹೊಡೆದು ಬಿಡ್ತೀನಿ ಹಂಗೆ. ಬಾ. ಒಂದು ಖುಷಿನ.
ಬಾ ಬಾ, ಇಲ್ಲ ಬಾ ಬಾ. ನೀ ಭಯ ಬರ್ತೀಯ.